ಇವತ್ತಿನ ದಿವಸ ಸರ್ವಧರ್ಮ ಗೋಷ್ಠಿ ಅಂತಕ್ಕಂಥದ್ದು ಸರ್ವಧರ್ಮ ಗೋಷ್ಠಿ ಅಂದ್ರೆ ಏನು ಸರ್ವಧರ್ಮ ಅಂದ್ರೆ ಭಾವೈಕ್ಯತೆ ಸರ್ವಧರ್ಮ ಅಂದ್ರೆ ಸೌಹಾರ್ದತೆ ಅಂತಕ್ಕಂಥದ್ದು ಭಾವಿಕ್ಯತೆ ಅಂದ್ರೆ ಏನು ನಾವು ಮತ್ತೆ ಗುರುಗಳು ಕುಂತ್ಕೊಂಡ್ರೆ ಅಷ್ಟೇ ಭಾವೈಕ್ಯತೆ ಆಗೋದಿಲ್ಲ ಒಬ್ಬ ಮುಸಲ್ಮಾನ್ ಗುರುಗಳು ಕುಂತ್ಕೊಂಡ್ರು ಒಬ್ಬ ಹಿಂದೂ ಗುರುಗಳು ಕುಂತ್ಕೊಂಡ್ರೆ ಅಷ್ಟೇ ಭಾವಿಕ್ಯತೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಭಾವಿಕ್ಯತೆ ಅಂದ್ರೆ ಏನಪ್ಪಾ ಅಂದ್ರ ನಾವು ನಂಬಿದಂಥ ಧರ್ಮವನ್ನ ನಾವು ನಂಬಿದಂಥ ಸಿದ್ಧಾಂತವನ್ನ ನಾವು ನಂಬಿದಂಥ ಆರಾಧನೆಯನ್ನ ಮೊದಲು ಮನಸ್ಸು ಪೂರ್ವಕವಾಗಿ ಮನದಟ್ಟನೆಯನ್ನು ಮಾಡಿಕೊಳ್ಳಬೇಕು ತದನಂತರ ಮತ್ತೊಬ್ಬರ ಧರ್ಮವನ್ನ ಮತ್ತೊಬ್ಬರ ಸಿದ್ಧಾಂತವನ್ನ ಮತ್ತೊಬ್ಬರ ಆರಾಧನೆಯನ್ನ ಜೀವನ ಪೂರ್ವವಾಗಿ ಮನಸ್ಸಿನ ಪೂರ್ವಕವಾಗಿ ಗೌರವಿಸಿದಾಗ ಮಾತ್ರ ಭಾವೈಕ್ಯತೆ ಅಂತಕ್ಕಂಥದ್ದು ಹಾಗಾಗಿ ಇವತ್ತಿನ ದಿವಸ ಈ ಕರ್ನಾಟಕ ಅಂತಕ್ಕಂಥದ್ದು ಸೂಫಿ ಸಂತರ ನಾಡು ಇಲ್ಲಿ ಸೌಹಾರ್ದತೆ ಭಾವಕ್ಕೆ ಇರ್ತಕ್ಕಂಥದ್ದು ಸದಾಕಾಲ ನಡೀತಾನೆ ಇರಬೇಕು ಪೂಜಾರಿ ಹೇಳದಂಗ ಕುರಾನ್ ಇರೋದು ಅದ ಬೈಬಲ್ನೊಳಗಿ ಇರೋದು ಅದ ಭಗವದ್ಗೀತೆಯೊಳಗೆ ಇರೋದು ಅದ ಇವತ್ತನೇ ದಿವಸ ನಮ್ಮ ಬಸವಣ್ಣನವರು ಹೇಳ್ತಾರೆ ಕಲ್ಲ ದೇವರು ದೇವರಲ್ಲ ಮಣ್ಣ ದೇವರು ದೇವರಲ್ಲ ಅದೇ ಕೂಡ ಕುರಾನ್ ಬಂದಿದೆ ಪ್ರೀತಿಯ ಪ್ರವಾದಿ ಕೂಡ ಅದನ್ನೇ ಹೇಳಿದ್ರು ಕುರಾನ್ ಒಳಗ ಬರ್ತದ ಏನಂತ ಹೇಳಿ ಖುಲ್ ಹೊಲ್ಲವೂ ಅಹದಲ್ಲ ಅಂದ್ರೆ ಸೃಷ್ಟಿಕರ್ತನಾದ ಅಲ್ಲಾಹನು ಒಬ್ಬನೇ ಲವ್ ಎಲಿತ್ ವಲ್ ಯೋಧನ್ ಅಸೃಷ್ಟಿಕರ್ತನಾದ ಅಲ್ಲಹ ಯಾರಿಗೂ ಜನ್ಮ ನೀಡಿಲ್ಲ ಯಾರಿಂದನೂ ಜನಿಸಿದವನಲ್ಲ ಅಂತಕ್ಕಂಥದ್ದು ಅಂತಕ್ಕರದಾಗಿದೆ ಅದೇ ರೀತಿ ಸ್ವೇತಾ ಸ್ವೇತದ ಉಪನಿಷನ್ ಒಳಗ ಚಾ ನಂಬರ್ ಆರು ಶ್ಲೋಕ ನಂಬರ್ ಒಂಬತ್ತರಲ್ಲಿ ಬರದಾಗಿದೆ ನ ಸಚ್ ನ ಚಸ್ ಕಸೀಜ್ ನ ಜನಿತ ನ ಚರಿತ ಅಂತ ಹೇಳಿ ಅಂದ್ರ ನ ಚಸ್ಸೆ ಕಸೀಜ್ ಅಂದ್ರ ಅಸೃಷ್ಟಿಕರ್ತನ ಹೊರತಾಗಿ ಯಾರೂ ಇಲ್ಲ ನ ಜನಿತ ನ ಚರಿತ ಅಂದ್ರ ಅವನಿಗೆ ಯಾರೂ ಜನ್ಮ ನೀಡಿಲ್ಲ ಅವನು ಯಾರಿಗೂ ಜನಿಸಿದವನಲ್ಲ ಅಂತಕ್ಕಂಥದ್ದು ಹಾಗಾಗಿ ವೇದ ಉಪನಿಷತ್ಗಳು ಎಲ್ಲವೂ ಕೂಡ ಕುರಾನ್ಗಳು ಬೈಬಲ್ಗಳು ಎಲ್ಲವೂ ಕೂಡ ಒಂದೇ ಹೇಳಿದೆ ತಿಳಿದುಕೊಳ್ಳುವಂತ ಮನಸ್ಥಿತಿ ಇವತ್ತು ಸರಲಿಲ್ಲ ಯಾಕಂದ್ರೆ ಇಷ್ಟು ಚೆನ್ನಾಗಿ ನಾವು ಸೌಹಾರ್ದತೆ ಭಾವಕ್ಯತೆ ಕಾರ್ಯಕ್ರಮವನ್ನ ಮಾಡ್ತೀವಪ್ಪ ಅಂದ್ರ ನಮ್ಮ ನಿಮ್ಮ ನಡುವೆ ಕೂಡ ಒಂದಿಷ್ಟು ಜನ ಬೆಂಕಿ ಹಚ್ಚುವರಿರ್ತಾರೆ ಅವ್ರಿಗೆ ಹೇಳೋದು ಒಂದಾ ಮಾತನಾ ಮುಖಾಂತರ ಏನಪ್ಪಾ ಅಂದ್ರ ತಮ್ಮ ನಿನ್ನ ಮನೆಯೊಳಗೆ ನಿನ್ನ ಜಾತಿ ತಮ್ಮ ನಿನ್ನ ಮನೆ ನಿನ್ನ ಜಾತಿ ನಿನ್ನ ಮನೆ ನೀನು ನಿನ್ನ ಮುಸಲ್ಮಾನ ನಿನ್ನ ಮನೆ ನೀನು ಹಿಂದೂ ಹೊರಗಡೆ ಬಂದಾಗ ಸೌಹಾರ್ದತೆ ಎಂದು ಬಾಳೋದು ಕಲಿಯುತ್ತಮ್ಮ ಸೌಹಾರ್ದತೆ ಎಂದು ಬಾಳೋದು ಕಲಿಯುತ್ತ ಯಾಕಂದ್ರೆ ಇಲ್ಲಿ ಯಾವುದೋ ಒಂದು ಜಾತಿ ಒಂದು ಜನಾಂಗ ಒಬ್ಬ ವ್ಯಕ್ತಿ ಸೀಮಿತವಾಗಿ ಇರುವಂತ ಜೀವನ ಇದಲ್ಲ ಎಲ್ಲರೂ ಕೂಡ ಇವತ್ತಿರೋದ ನಾಳೆ ಹೋಗೋದೈತಿ ಇವತ್ತಿನ ದಿವಸ ನಾವ್ ಇರುವಂತ ನಾಲ್ಕು ದಿನೊಳಗೊಳ ನಾಲ್ಕು ದಿನದೊಳಗ ನಾವೆಲ್ಲರೂ ಕೂಡ ಸೌಹಾರ್ದತೆ ಭಾವಕ್ಯತೆಯಿಂದ ಮಾಡಬೇಕು ದಾನ ಧರ್ಮಗಳನ್ನ ಮಾಡಿದಾಗ ಮಾತ್ರ ನಾವು ಮಾಡುವಂತ ಕಾಯಕದೊಳಗೆ ನಮ್ಗೆ ಯಶಸ್ಸಾಗಲಿಕ್ಕೆ ಸಾಧ್ಯ ಅದಕ್ಕಾಗಿ ನಮ್ಮ ಕಡಕಾಳದ ಮಡಿವಾಳಪ್ಪನವರು ಒಂದು ವಚನದೊಳಗೆ ಬರೀತಾರೆ ಎಷ್ಟು ಚಂದ ಕಡಿಸಿರೋ ಮಾಳಿಗೆ ಎಷ್ಟು ಚಂದ ಕಡಿಸಿರೋ ಮಾಳಿಗೆ ನಿನಗೆ ಹೋಗೋದು ಬಂತಲ್ಲೋ ನಾಳಿಗೆ ಎಷ್ಟು ಚಂದ ಕಡಿಸಿ ಮಾಳಿಗೆ ನಿನಗೆ ಹೋಗೋದು ಬಂತಲ್ಲೋ ನಾಳಿಗೆ ನಿನ್ನೆ ಸೊಲಾಗ ಹೊರೀತಾರ ಮೂರು ಮಳದ ಜೋಳಿಗೆ ನಿನ್ನ ಒಗೆದು ಬಂದು ಹೊಡಿತಾರ ಹೋಳಿಗೆ ಅಂತಕ್ಕಂಥದ್ದು ಇಷ್ಟೇ ಜೀವನ ಇದೇ ನಮ್ಮ ಜೀವನ ನಮಗ ಉಗದು ಬರೋದು ಹೋಳಿಗೆ ತಿನ್ನೋದು ಅಂದ್ರ ಯಾರಾದ್ರೂ ನಾವು ಇಷ್ಟ ಜೀವನವನ್ನ ಕಳಿತೇವೆ ಅಂದ್ರ ನಾವು ತೀರ್ ಹೋದ್ರ ನಾಲ್ಕು ದಿನ ಅಷ್ಟೇ ನಮ್ಮನ್ನ ನೆನೆಸ್ತಾರೋ ಆದ್ರೆ ನಾವು ಹೋದ್ರೂ ಕೂಡ ನಮ್ಗೆ ಹೆಸರು ಉಳಿಬೇಕಪ್ಪ ಅಂದ್ರ ನಾವು ಸೌಹಾರ್ದತೆ ಭಾವಿಕತೆಯ ಕಾರ್ಯಕ್ರಮಗಳನ್ನ ಮಾಡಿದಾಗ ಮಾತ್ರ ಆ ಸೌಹಾರ್ದತೆ ಭಾವಿಕ್ಯತೆ ಈ ನಾಡಿನೊಳಗೆ ಜೀವಂತ ಇರ್ಲಿಕ್ಕೆ ಸಾಧ್ಯ ಮುಂದಿನ ಪೀಳಿಗೆಗೆ ಇದೇ ರೀತಿ ಮುಂದುವರಿಬೇಕಂತಕ್ಕಂಥದ್ದು ಮನಸ್ಸಿನಲ್ಲಿ ನಿಮ್ಮ ಮನರಂಜನೆಯನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಹಾಗಾಗಿ ಇವತ್ತನೇ ದಿವಸ ನಮ್ಮ ಬಸಮ್ಮ ತಾಯಿಯವರ ಸ್ಮರಣೋತ್ಸವದೊಳಗೆ ತಾವೆಲ್ಲ ಮಾಡಿದಂಥ ಕಾರ್ಯ ಶ್ಲಾಘನೀಯ ಯಾಕಂದ್ರೆ ಅಂತಾರಲ್ಲ ಏನಂತ ಹೇಳ್ತಾರೆ ಸಾರಿಗೆ ಉಪ್ಪು ಕಮ್ಮಿ ಅಂತ ಊರಿನೊಳಗೆ ರೈತರ ಕಮ್ಮಿ ನಾಡಿನೊಳಗೆ ರೈತರು ಕಮ್ಮಿ ಆಗಬಾರ್ದಂತ ಊರಿನೊಳಗೆ ಗೌಡ್ರ ಕಮ್ಮಿ ಆಗಬಾರ್ದು ಗೌಡರ ಮಂತ್ರ ಇರಬೇಕು ಹಾಂ ಯಾಕಂದ್ರೆ ಗೌಡನ್ ಮಂಥನ ಅಂದ್ರ ಯಾವುದೇ ಒಂದು ತಮಗಾಗಿ ತಮ್ಮ ಕುಟುಂಬಕ್ಕಾಗಿ ತಮ್ಮ ಮಕ್ಕಳಿಗಾಗಿ ಜೀವನ ತತ್ತಂತ ಕುಟುಂಬ ಅಲ್ಲ ಅವರೆಲ್ಲರೂ ಕೂಡ ಜನಸಾಮಾನ್ಯರಿಗೆ ಜನಸಾಮಾನ್ಯರಿಗೆ ಬಡವರಿಗೆ ರೋಟಿ ಕಪಡಾ ಮಕಾನ್ ದೊರಕಬೇಕನ್ನೋ ನಿಟ್ಟಿನೊಳಗೆ ಯೋಚನೆಯನ್ನ ಮಾಡಿ ಈ ಒಂದು ಹಾದಿಗೆ ಬಂದವರು ನಮ್ಮ ಜಿ ಎಸ್ ಪಾಟೀಲ್ ಅವರು ಅಂತಕ್ಕಂಥದ್ದು ಯಾಕಂದ್ರೆ ಯಾವುದೇ ಒಂದು ಜಾತಿಗೆ ಯಾವುದೇ ಒಂದು ಜನಾಂಗಕ್ಕೆ ಸೀಮಿತವಾದಂತ ನಾಯಕರವರಲ್ಲ ಎಲ್ಲರಲ್ಲಿ ಸೌಹಾರ್ದತೆಯನ್ನ ಭಾವೈಕ್ಯತೆಯನ್ನ ಬಿತ್ತುತ್ತಾ ಎಲ್ಲರೂ ನನ್ನವರು ಅಂತಕ್ಕಂತ ಮಾತನ್ನಾಡಿ ಈ ಸೌಹಾರ್ದತೆಯ ಹಾದಿಯೊಳಗೆ ನಡೀತಾ ಇರೋದು ನಮ್ಮ ಜಿ ಎಸ್ ಪಾಟೀಲ್ ಅವರು ಜಿ ಎಸ್ ಪಾಟೀಲ್ ಅವರು ಈ ಹಾದಿ ಒಳಗೆ ನಡೀತಾರಪ್ಪ ಅಂದ್ರ ಮೊದಲು ಅವರ ತಂದೆ ತಾಯಿಯ ಆಶೀರ್ವಾದ ಅವ್ರ ಮೇಲಿದೆ ಅವರ ತಂದೆ ತಾಯಿಯ ಮಾರ್ಗದರ್ಶನ ಅವರ ಮೇಲಿದೆ ಅಂತಕ್ಕಂಥ ಇವತ್ತಿನ ದಿವಸ ಏನೇ ನಾವು ಒಂದು ಭೇಟಿಯಾದಾಗ ಮಾತನಾಡೋ ಹೇಳ್ತಿರ್ತಾರೋ ಇವತ್ತಿನ ದಿವಸ ನಾನು ಇಷ್ಟು ಎತ್ತರಕ್ಕೆ ಬೆಳ್ದಿನಪ್ಪಾ ಅಂದ್ರ ನಮ್ಮ ತಾಯಿ ಬಸಮ್ಮ ಅವರ ಕಾರಣ ಅಂತಕ್ಕಂತ ಮಾತು ನಮ್ಮ ಜಿ ಎಸ್ ಪಾಟೀಲ್ ಅವ್ರು ಹೇಳ್ತಾ ಇರ್ತಾರೆ ಯಾಕಂದ್ರೆ ಯಾರು ಕೂಡ ತಂದೆ ತಾಯಿ ಹೆಸರು ತಗೊಳಿಕ್ ಇವತ್ತು ಅಸಹಿ ಪಡ್ತಾರೆ ಬೆಳೀಲಿಕ್ಕೆ ಅಷ್ಟೇ ತಂದೆ ತಾಯಿ ಬೇಕು ಬೆಳೆದ್ ನಿಲ್ಸ್ಲಿಕ್ಕೆ ಅಷ್ಟೇ ತಂದೆ ತಾಯಿ ಬೇಕು ಹಾಗಾಗಿ ಪ್ರೀತಿಯ ಪ್ರವಾದಿಯವರು ಒಂದು ಮಾತಿನೊಳಗೆ ಹೇಳ್ತಾರೆ ಮಾಕೆ ಕದ್ಮೋಗಿ ನಿಜೆ ಜನ ವಾಪಸ್ ಕದರ್ವಾಸ ಅಂತ ಅಂದ್ರ ತಾಯಿಯ ಪಾದದಡಿ ಸ್ವರ್ಗ ಇದೆ ತಂದೆ ಅದ್ರ ಹಬ್ಬ ಅಂತ ಹೇಳ್ತಾರೆ ಇವತ್ತನೇ ದಿವಸ ಮಡಲೆಯ ಪಾದದಲ್ಲಿ ಸ್ವರ್ಗ ಹುಡ್ಕೋ ಜನ ಜಾಳಗೈ ಮಡಿಯ ಪಾದದಡಿ ಸ್ವರ್ಗ ಹುಡ್ಕೋಬಂದ್ರೆ ಬಾಳಾಗೈತಿ ಇವತ್ತ ಆದ್ರೆ ಮಡದಿಯ ಪಾದದಡಿ ಸ್ವರ್ಗನು ಆ ಸೃಷ್ಟಿಕರ್ತಾ ಇತ್ತಿಲ್ಲ ತಾಯಿಯ ಪಾದದಡಿ ಇಟ್ಟಿದ್ದಾನೆ ತಾಯಿಯನ್ನ ಸ್ಮರಣ ಮಾಡಿ ತಾಯಿಯನ್ನ ಪ್ರೀತಿಯಿಂದ ಕಾಡ್ರಿ ತಂದೆ ತಾಯಿಯನ್ನ ಗೌರವಿಸಲಿ ಅಂದಾಗ ಮಾತ್ರ ನಿಮ್ಮ ಜೀವನ ಯಶಸ್ಸಾಗಲಿಕ್ಕೆ ಸಾಧ್ಯ ಮಾಡಿದಂತ ಈ ಕಾರ್ಯ ಸದಾಕಾಲ ಶ್ಲಾಘನೀಯ ಇದೇ ರೀತಿ ಗಜೇಂದ್ರಗಳ ಬಾಣದೊಳಗ ಎಲ್ಲರೂ ಕೂಡ ಸೌಹಾರ್ದತೆಯಿಂದ ಬಾಳುವಂತಾಗಲಿ ಎಲ್ಲರೂ ಆರೋಗ್ಯದಿಂದ ಬಾಳುವಂತಾಗಲಿ ಯಪ್ಪದ ಗಿರಿ ಸುತ್ತುವುದಕ್ಕಿಂತ ಕಪ್ಪದ ಗಿರಿ ಸುತ್ತಿ ಎಂಬಂತೆ ಆ ಕಪ್ಪದ ಗುಡ್ಡ ಉಳಿಯುವಂತಾಗಲಿ ಮಹದಾಯಿ ನೀರು ಆದಷ್ಟು ಬೇಗ ನಮ್ಮ ಭಾಗದೊಳಗೆ ಹರಿದು ನಮ್ಮೆಲ್ಲ ರೈತರ ಬಾಳು ಹಸಿರಾಗಲಿ ಎಲ್ಲರೂ ಕೂಡ ಸೌಹಾರ್ದತೆಯಿಂದ ಬಾಳುವಂತಾಗಲಿ ಎಲ್ಲರೂ ಆರೋಗ್ಯದಿಂದ ಬಾಳುವಂತಾಗಲಿ ಸರ್ವೇ ಜನ ಸುಖಿನಬಹುದು